Hi hello friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸಂಜೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಬಂದು ಬಿಸಿಲು ತುಂಬಾ, ಹಂಗಾಗಿ ರೆಸ್ಟ್ ಮಾಡಿದ್ವಿ ಸ್ವಲ್ಪ ಹೊತ್ತು. ಇವಾಗ ಸುಮ್ಮನೆ ಹೊರಗಡೆ ಓಡಾಡ್ಕೊಂಬರೋಣ ಅಂತ. ಓಡಾಡ್ಕೊಂಬರೋಣ ಅನ್ನೋಕ್ಕಿಂತ ಸ್ವಲ್ಪ ಯಾಕೋ ಗ್ಯಾಸ್ಟ್ರಿಕ್ ಆಗಿಬಿಟ್ಟಿದೆ, ಮಾತ್ರೆ ತೊಗೋಬೇಕು, ಆಗ್ತಾಯಿಲ್ಲ. ಒಂಥರ ಹೊಟ್ಟೆ ಉಬ್ಬರ, ತುಂಬ ಸುಸ್ತಾಗ್ತಾ ಇದೆ.
ಪಾಪ ಗೋಕು
ಗೋಕುಲ್ ನೋಡಿ ಹೆಂಗೆ ರೆಡಿ ಆಗಿದ್ದಾನೆ, ಒಳ್ಳೆ ಇದಕ್ಕೆ ಈ ಬೀಚಲ್ಲಿ ಆಟ ಆಡ್ತಾರೆ ಗೊತ್ತಾ, ಹಂಗೆ ರೆಡಿ ಆಗಿದ್ದಾನೆ. ಹಾಯ್ ಹಾಯ್ ಮಾಡು ಜನ.
ಟಾಟಾ ಮಾಡು, ಬಾಯ್ ಮಾಡು.
ಹೊಸ ಬನ್ನಿ ಅಲ್ವಪ್ಪ, ಹೊಸ ಹುಡುಗ, ಹೊಸ ಬನ್ನೀನು.
ಹ್ಞೂ ಬಾ.
ಗ್ಯಾಸ್ಟ್ರಿಕ್ ಮಾತ್ರೆ ತೊಗೋಬೇಕು, ಆಮೇಲೆ ಯಾಕೋ ಒಂಥರ ತಲೆನೋವು, ಅದಕ್ಕೆ ಮಾತ್ರೆ ತೊಗೊಂಬರೋಣ, ಹಂಗೆ ಓಡಾಡ್ದಂಗೂ ಇರುತ್ತೆ ಅಂತ ಹೋಗ್ತಾ ಇದ್ದೀವಿ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡಿಲ್ಲ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ ಸಪೋರ್ಟ್ ಮಾಡಿ. ಹೀಗೆ ವೀಡಿಯೋಸ್ ಹಾಕ್ತಾ ಇರ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ತುಂಬ ರಶ್ ಇದೆ ಫ್ರೆಂಡ್ಸ್, ತುಂಬಾ ತುಂಬ ಆಗ್ತಾನೆ ಇಲ್ಲ. ಇಲ್ಲಿ ಲಾಸ್ಟಲ್ಲಿ ಎಲ್ಲೋ ಬಂದು ರೂಮ್ ಹಿಡ್ದಿರೋದು ನಾವು. ಈ ರೂಮು ಸಿಗ್ತಾ ಇರಲಿಲ್ಲ, ಹೆಂಗೋ ಸಿಕ್ತು ದೇವ್ರ ದಯದಿಂದ. ನಂದು ಅಕ್ಕ ಹೇಳಿದ್ರು ಇಲ್ಲಿ ಬನ್ನಿ ಅಂತ, ಹಾಗಾಗಿ ಈ ರೂಮ್ ಸಿಕ್ಕಿತ್ತು. ಇಲ್ಲಿ ಮೀನಿದೆ, ಎಷ್ಟು ಚೆನ್ನಾಗಿದೆ ತೋರಿಸ್ತೀನಿ ಬನ್ನಿ. ಮೀನು ಫ್ರೆಂಡ್ಸ್, ಇವಾಗ ಇನ್ನೂ 4:50, ಇನ್ನೇನು 5 ಗಂಟೆನೇ ಆಯಿತು. ಎಷ್ಟು ಬಿಸಿಲಿದೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ. ನಾವು ಬೆಂಗಳೂರಲ್ಲೇ ಬಿಸಿಲು ಅಂದ್ಕೊಂಡಿದ್ವಿ, ಒಂದೆರಡು ದಿನ ಮಳೆ ಬಂದಿದ್ದಕ್ಕೆ ಅಷ್ಟು ಗೊತ್ತಾಗಲಿಲ್ಲ ಏನಮ್ಮ.
ಹೌದು
ಇವಾಗ ಸಿಕ್ಕಾಪಟ್ಟೆ ಮಳೆ, ಬಿಸಿಲಿಲ್ಲಿ. ಅಯ್ಯೋ, ನಿನ್ನೆ ನಾವು ಬರಬೇಕಾಗಿದ್ರೆ ಮೋಡ ಹಂಗೆ ಯಾವ ಕಡೆಯಿಂದ ಬರುತ್ತೋ ಮಳೆ ಅಂದ್ಕೊಂಡ್ವಿ ನಾವು, ಅಲ್ವೇ? ನಮ್ಮ ಬಸ್ಸಿಂದ ಇಳಿದ ತಕ್ಷಣ ಕುಕ್ಕೆಯಿಂದ ಬಂದ್ವಿ ಫ್ರೆಂಡ್ಸ್.
ಹೌದು ಹೌದು ಹೌದು.
ಕುಕ್ಕೆಯಿಂದ ಬಂದ್ಬಿಟ್ಟು Dharmasthala ದಲ್ಲಿ ಇಳಿದ್ವಿ, ಮೋಡಕ್ಕೆ ಗುಡ್ಡಿ ಎರಡು ಹನಿ ಬಿತ್ತು ಗುಡುಗಿ. ಅಯ್ಯೋ ಎಷ್ಟು ಬಂದ್ಬಿಡುತ್ತೋ ಮಳೆ ಅಂದ್ಕೊಂಡ್ವಿ, ಮಳೆ ಇಲ್ಲ ಎಂಥದ್ದು ಇಲ್ಲ, ಎರಡು ಹನಿ ಬಂದು ಸುಮ್ಮನೆ ಆಗೋಯ್ತು. ಆ ಮೋಡಕ್ಕೆ ಎಷ್ಟು ಮಳೆ ಬರಬೇಕಾಗಿತ್ತು ಹೇಳಮ್ಮ.
ಅಯ್ಯೋ, ಮಳೆ ಬಂದು ಎಲ್ಲಿ ಸಿಕ್ಕತ್ತೀವೋ ನನಗಾಗಿತ್ತು ನನಗೆ.
ಹಾಂ, ರಾತ್ರಿಯಲ್ಲಿ ಮಳೆ ಬಂದಿದ್ರು ಕೂಡ ಏನು ತಪ್ಪಿರಲಿಲ್ಲ, ಅಷ್ಟು ಮೋಡ ಇತ್ತು ನಿನ್ನೆ. ಕತ್ಲಂದರೆ ಕತ್ಲ ಥರ ಇತ್ತು, ಆದರೆ ಯಾವ ಮಳೆನೂ ಇಲ್ಲ. ಎರಡು ಹನಿ ಬಿದ್ದುಬಿಟ್ಟು ಸುಮ್ಮನೆ ಆಗೋಯ್ತು ಅಷ್ಟೇ.
ನೋಡಿ, ಇಂಥ ದೇವಸ್ಥಾನದಾಗ ಇದಿಲ್ಲ.
ಹ್ಞೂ, ಇನ್ನು ಬೆಂಗಳೂರು ಕಡೆ ಏನು ಬರುತ್ತಾ?
ಹಾಂ
ಇಲ್ಲಿ ಅಷ್ಟೊಂದು ಗಿಡ ಮರಗಳಿದೆ, ಬರಬೇಕು, ಆದರೆ ಏನು ಮಾಡೋದು, ಮಳೆ ಇಲ್ಲ.
ಹ್ಞೂ.
ಇದ್ದರೆ ಚೆನ್ನಾಗಿರೋದು. ಹಂಗೆ ಹೋಗಿ ಫಸ್ಟ್ ಮಾತ್ರೆ ತೊಗೋಬೇಕು. ಅಲ್ಲಿ ಬ್ಯಾಗಲ್ಲಿ ಮಾತ್ರೆ ಇದ್ವಲ್ಲ, ತಗೊಂಡ? ತಗೊಳ್ಳಿಲ್ವ?
ಇಲ್ಲ, ಹಂಗೆ ಬಂದ್ಬಿಟ್ಟು ದೇವ್ರ ಹತ್ರ ತಗೋಣ ನಮ್ಮ ಅಂದ.
ಬಾ ಹೋಗ್ಲಿ, ಆಮೇಲೆ ತಗೊಳ್ಳೋಣ. ನೀ ಅಲ್ಲಿ ಕುತ್ಕೊಂಡಿರಮ್ಮ, ನಾನು ಅಕಸ್ಮಾತ್ ಕೇಳಿಬಿಟ್ಟು ಬ್ಯಾಗ್ ಎತ್ಕೊಂಬರ್ತೀನಲ್ಲ, ಆಯಿತಾ?
ಹಾಂ ಹ್ಞೂ ಹ್ಞೂ ಹ್ಞೂ.
ಅವಾಗ ತಗೊಂಬರ್ತೀನಿ. ಮುಂದೆ ಹೋಗ್ಬಿಟ್ಟು ಫಸ್ಟು ಟೀ ಕುಡಿಬೇಕು, ತಲೆನೋವು. ಓಯ್ ಬಂಗಾರಿ ಬಿಡು.
ಬಾಯ್ ಬಾಯ್.
ಹಂಗೆ ಹೋಗ್ತಾ ಇದೀವಾ? ಹ್ಞೂ, ಬುರ್ರ ಹೋಗೋಣ ಹೇಳು. ತಿನ್ನೋದಕ್ಕೆ ಬೋಟಿ ಕೊಡ್ಸಿದೀವಿ ಗೋಕುಲ್ಗೆ. ಬೋಟಿ ಅದೇನೋ ಕೊಳವೆ ಥರ. ನಾವು ಇದೊಂದು ತೊಗೊಂಡಿದ್ದೆ ಅವನಿಗೆ ಅಂತಾನೆ. ಪಾಪ ಏನು ಸಪ್ಪೆ ಸಪ್ಪೆ ತಿಂದ ಅವನು. ನಿನ್ನೆಯಿಂದ ಸ್ವೀಟ್ ಎಲ್ಲ ತೊಗೊಂಬಂದಿದ್ವಿ. ಅದೇ ಕಡಲೆಪುರಿ ಲಾಡು ಬರುತ್ತಲ್ವ, ಕಡಲೆಪುರಿ ಉಂಡೆ, ಕಡಲೆ ಬೀಜ ಮತ್ತು ಗೋಡಂಬಿ ಎಲ್ಲ ಹಾಕಿ ಮಾಡಿದ್ರು, ತುಂಬ ಸೂಪರಾಗಿತ್ತು. ಅದು ಹೊರಗಡೆಯಿಂದ ತಂದಿದ್ದು, ಬಗ್ಲುಂಟೆಯಿಂದ. ಅಲ್ಲಿ ಹೊಸ್ದಾಗಿ ಒಂದು ಅಂಗಡಿ ಆಗಿದೆ, ಸಖತ್ತಾಗಿದೆ ಅದ್ರ ಒಳಗಡೆ ಎಲ್ಲ. ನಾವು ಅದು ಡ್ರೈ ಫ್ರೂಟ್ಸ್ದೆಲ್ಲ ಬರುತ್ತಲ್ಲ, ಅದು ಒಂದು ಪ್ಯಾಕೆಟು, ಮತ್ತು ಚಕ್ಲಿ ಒಂದು ಪ್ಯಾಕೆಟು, ಲಡ್ಡು ಒಂದು ಪ್ಯಾಕೆಟ್, ಅದೇ ಪೂರಿದು, ಮತ್ತು ಇನ್ನೊಂದೇನು ಕಡಲೆ ಬೀಜದ ಉಂಡೆ, ಅದೊಂದು ಪ್ಯಾಕೆಟ್ ತೊಗೊಂಬಂದ್ವಿ. ಆದರೆ ಏನು ಗೊತ್ತಾ, ಅದೆಲ್ಲ ಸ್ವೀಟೇ ಅಲ್ವಾ, ಒಂದು ಸ್ವೀಟ್ ತಿನ್ನಲ್ಲ, ಖಾರದವನು ಅವನು, ಅದಕ್ಕೆ ಬೇಡ ಬೇಡ ಅಂತ ಇದ್ದಾನೆ. ಹಾಗಾಗಿ ಪಾಪ ತಿನ್ನಲಿ ಅಂತ ಕೊಡಿಸ್ತಾ ಇದೀವಿ. ಅಲ್ಲಿವರೆಗೂ ಸುಮ್ಮನೆ ಹೋಗ್ಬೇಕಲ್ಲ, ಬಾಯಿಂದ ಎಲ್ಲರೂ ತಿನ್ನೋದು ನೋಡ್ತಾನೆ, ಏನಾದರೂ ತಿನ್ಕೊಂಡು ಬರಲಿ ಮಗು ಅಂತ ಕೊಡ್ಸ್ಕೊಂಡು ಕರ್ಕೊಂಡು ಹೋಗ್ತಿದ್ದೀನಿ. ಅಲ್ವೇನ ಜಾನಿ? ಚೆನ್ನಾಗೈತಾ? ಚೆನ್ನಾಗಿ ಅಮ್ಮ ಒಂದು ಬಾಯಲ್ಲಿ ಇಟ್ಕೊಂಡು ನೋಡು, ಚೆನ್ನಾಗೈತೆ ಹೆಂಗೈತೆ?
ಚೆನ್ನಾಗೈತೆ, ತಿಂದೆ, ಚೆನ್ನಾಗೈತೆ.
ಚೆನ್ನಾಗೈತಾ?
ಹ್ಞೂ, ಅದು ಕೊಡ್ಬೇಕಂತ ನಿಂತಲ್ಲಿ.
ಹಾಂ, ವಾವ್, ಚೆನ್ನಾಗಿದೆ ಫ್ರೆಂಡ್ಸ್.
ಆತಾತು ಕೊಡಮ್ಮ ಒಂದು.
ಪಾಪ ನಂದು ಅಕ್ಕ ಅವಾಗಿಂದ ಕರೀತಿದ್ದಾರೆ ಫೋನ್ ಮಾಡಿ. ಅವರು ಯೂಟ್ಯೂಬರೇ ಅಲ್ವಾ, ನನಗೆ ಹಂಗೆ ಯೂಟ್ಯೂಬಲ್ಲೇ ಪರಿಚಯ ಆಗಿದ್ದು. ಪಾಪ ಹೆಂಗೆ ನೋಡ್ಕೊತಿದ್ದಾರೆ ಅಂದರೆ ಅವ್ರ ಮನೆಗೆ ನೋಡ್ತಾರ ನೋಡ್ಕೊಳ್ತೀವಿ, ತುಂಬ ಖುಷಿ ಆಗುತ್ತೆ. ಪದೇ ಪದೇ ಪಾಪ ಫೋನ್ ಮಾಡಿ ಬಾಬಾ ಅಂತ ಕರೀತಿದ್ದಾರೆ, ಅಷ್ಟು ಸಾಕು. ನಮ್ಮ ಫ್ಯಾಮ್ಲಿಯವರೇ ನಮ್ಮ ಜೊತೆ ಆಗಲ್ಲ ನಿಜ ಹೇಳ್ಬೇಕಂದ್ರೆ. ಕರೆಯೋದು ಅವ್ರು ಕೇರ್ ಮಾಡೋದು ನೋಡಿದ್ರೆ ನನ್ನ ಸ್ವಂತ ಅಕ್ಕ ಇದ್ದರು ಅಷ್ಟು ಚೆನ್ನಾಗಿ ನೋಡ್ಕೊತಿದ್ರಿಲ್ವಾ, ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಅಲ್ಲಿ ಅಕಸ್ಮಾತ್ ಇವಾಗ ಹೋದರೆ ಇಲ್ಲ ಬೆಳಗ್ಗೆ ಹೋದರೆ ನಾನು ಪರಿಚಯ ಮಾಡ್ಕೊಡ್ತೀನಿ ಅವರನ್ನು. ತುಂಬಾ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಪಾಪ. ಬಾ ಬಂಗಾರ. ಜನ ಸ್ವಲ್ಪ ಹೋಗಿದ್ದಾರೆ ನೋಡಮ್ಮ, ಪೂಜೆ ಮಾಡ್ಕೊಂಡು ಮಾಡ್ಕೊಂಡು ಬರೋರು ಬರ್ತಾನೇ ಇದ್ದಾರೆ, ಹೋಗೋದು ಬರೋದು. ನಮ್ಮ ಫೇವ್ರೇಟ್ ಹೋಟ್ಲಿಗೆ ಬಂದಿದ್ದೀವಿ. ಇದು ಎಂಟ್ರೆನ್ಸಿಂದ ಫಸ್ಟ್ ಹೋಟೆಲ್ಲು, ತುಂಬ ಚೆನ್ನಾಗಿರುತ್ತೆ ಟೀ ಎಲ್ಲನೂ. ಹಂಗಾಗಿ ಬಂದು ಗೋಕುಲ್ಗೆ ಏನಾದರೂ ತಿನ್ನಿಸ್ಬೇಕು ಫಸ್ಟು. ಅವನೇನೋ ಕೇಳ್ತಿದ್ದಾನೆ ಮಮ್ಮು ಅಂತ, ಇಡ್ಲಿ ಬೇಕಾ ಅಂದರೆ ಅವ್ನಿಗೆ ಇಡ್ಲಿ ಅಂದರೆ ತುಂಬ ಇಷ್ಟ, ಅದಕ್ಕೆ ಇಡ್ಲಿ ತಿನ್ಸೋಣ ಇದ್ದರೆ, ಇಲ್ಲ ಬೇರೆ ಏನಾದ್ರು ತಿನ್ಸೋಣ ಅಂತ. ಫಸ್ಟು ನಾನು ಟೀ ಕುಡ್ದು ಮಾತ್ರ ತೊಗೋಬೇಕು, ಹಂಗಾಗಿ ಎಂಟ್ರೆನ್ಸಲ್ಲೇ ಇದೆ ಹೋಟೆಲ್. ಹೋಗಿ ಫಸ್ಟು ತಿಂದು ಆಮೇಲೆ ಕೆಲಸ ಬೇರೆ ಇದೆ. ಫ್ರೆಂಡ್ಸ್ ಇವಾಗ ಊಟಕ್ಕೆ ಬಂದಿದ್ದೀವಿ. ತುಂಬ ಜನ ಪ್ರಸಾದಕ್ಕಂತ ಬಂದಿದ್ದೀವಿ, ತುಂಬಾನೇ ತುಂಬ ಜನ, ತುಂಬ ರಶ್ ಆಗಿದೆ.
ಎಲ್ಲಿ ಊಟ ಮಾಡಿದ್ರು ಪ್ರಸಾದದ ಥರ ಆಗಲ್ಲ, ಹೋಟ್ಲಲ್ಲಿ ತಿಂದರೂ ಕೂಡ ಆಗಲ್ಲ. ಸಂಜೆ ಹೋಟ್ಲಲ್ಲಿ ತಿಂದ್ಕೊಂಡಿದ್ವಿ, ಪ್ರಸಾದ ಪ್ರಸಾದನೇ ಅಲ್ವಾ, ಮತ್ತೆ ಈ ಪ್ರಸಾದ ಮತ್ತೆ ಸಿಗುತ್ತಾ ನಮಗೆ? ಹಂಗಾಗಿ ಮತ್ತೆ ದೇವಸ್ಥಾನಕ್ಕೆ ಬಂದಿದ್ದೀವಿ ಪ್ರಸಾದಕ್ಕೆ. ಬಾಯ್ ಮಾಡು, ಬಾಯ್ ಮಾಡು. Hi friends, good morning. ಇವಾಗ ದೇವಸ್ಥಾನಕ್ಕೆ ಹತ್ರ ಟೀ ಕುಡಿಯೋಕೆ ಹೋಗ್ತಾ ಇದ್ದೀವಿ ಎದ್ದು.
ಅಲ್ಲಿ ಬಸವಣ್ಣ ಫೋಟೋ ತೆಗಿ.
ರಾತ್ರಿ ಚೆನ್ನಾಗಿ ನಿದ್ದೆ ಬಂತು, ಚೆನ್ನಾಗಿ ನಿದ್ದೆ ಮಾಡಿದ್ವಿ. ಮಳೆ ಕೂಡ ಬಂತು ರಾತ್ರಿ, ಸ್ವಲ್ಪ ಮಾತ್ರ, ಸ್ವಲ್ಪ ಅಂದರೆ ಒಂದು ಅರ್ಧ ಗಂಟೆ ಬಂತೇನು, ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಲ್ವೇನಮ್ಮ? ಅಷ್ಟೇ, ಜಾಸ್ತಿ ಏನು ಬಂದಿಲ್ಲ, ಒಂದು ಅರ್ಧ ಗಂಟೆ ಬಂದಿರ್ಬೋದು ಅಷ್ಟೇ. ಹೀಗೆಲ್ಲ ಪ್ಯಾಕ್ ಮಾಡಿ ಅಲ್ಲಿ ರೂಮಲ್ಲಿ ಇಕ್ಕಿ, ಲಗೇಜ್ ರೂಮಲ್ಲಿ ಇವಾಗ ಟೀ ಕುಡಿಯೋಣ ಅಂತ ಹೋಗ್ತಾ ಇದ್ದೀವಿ. ಮುಖ ಎಲ್ಲ ನೋಡಿ ಸ್ವಲ್ಪ ದಪ್ಪ ಆಗ್ಬಿಟ್ಟಿದೆ, ಇರೋದೇ ದಪ್ಪ, ಇನ್ನೂ ದಪ್ಪ ಆಗ್ಬಿಟ್ಟಿದೆ. ಅವಾಗವಾಗ ಎದ್ದು ನೋಡೋದು ಸೌಂಡ್ ಅಲ್ವಾ, ನಿದ್ದೆ ಬರಲ್ಲ ಅಷ್ಟೊಂದು, ಓಡಾಡ್ತಾ ಇರ್ತಾರೆ. ಅದ್ರಲ್ಲಿ ಬೇರೆ ರೂಮೇ ಸಿಕ್ಕಿಲ್ಲ ಅಂತ ಪಾಪ ಎಷ್ಟೊಂದು ಜನ ಬಂದು ಕೇಳ್ತಾ ಇರ್ತಾರಲ್ವ.
3 ಗಂಟೆಲಿದ್ದ ಜನ.
ಮತ್ತು ಯಾರೂ ಮಲ್ಗದೇ ಇಲ್ಲ, ಮಾತಾಡ್ತಾನೇ ಇರ್ತಾರೆ, ಹಂಗಾಗಿ ನಿದ್ದೆನೇ ಬರಲ್ಲ. ಇಲ್ಲೇನೋ ಪ್ರೋಗ್ರಾಮ್ ಇತ್ತು ಅನಿಸುತ್ತೆ ನೋಡಿ, ಎಲ್ಲ ಇದು ಮಾಡಿದ್ದಾರೆ. ನಾವು ಈ ಫಸ್ಟ್ ಬಂದಾಗ ಇಲ್ಲಿ ಗ್ರೌಂಡಲ್ಲಿ ಕಾರ್ ತೊಗೊಂಬಂದಾಗ ಎಲ್ಲರೂ ಇಲ್ಲೇ ಗ್ರೌಂಡಲ್ಲೇ ಇದ್ವಿ, ಚೆನ್ನಾಗಿತ್ತು ಅವಾಗ ಒಂಥರ. ಗುಯ್ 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 ಬೆಳಗ್ಗೆ ಅಂದಿದ ತಕ್ಷಣ ಸ್ಟಾರ್ಟ್. ದರ್ಶನಕ್ಕೆ ಜನ ನೋಡಿ ಎಷ್ಟು ಜನ ಇದ್ದಾರೆ, ಇಲ್ಲಿ ತೋರಿಸ್ತೀನಿ, ಸಖತ್ ಜನ ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ದಾರೆ. ಇವಾಗ ಇನ್ನೂ 7:30, 7:30ನೂ ಇನ್ನೂ ಆಗಿಲ್ಲ. ಅಷ್ಟು ಬೇಗ ದೇವಸ್ಥಾನ ಹತ್ರ ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಜನ ಇದ್ದಾರೆ. ಸಿಕ್ಕಾಪಟ್ಟೆ ಜನ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಜನ. ನಿನ್ನೆ ಅಂತೂ ನಾವು 7 ಗಂಟೆ ಆಗಿರಲಿಲ್ಲ, ಆವಾಗಲೇ ಒಳಗಡೆ ಹೋದವರು ಹೊರಗಡೆ ಬರೋಕ್ಕೆ 12 ಗಂಟೆ ಆಯಿತು. ಇವಾಗ ಅದು ನಮ್ಮ ಹಿಂದೆ ಬಂದವರಂತೂ ಸಂಜೆ ಆಗೈತೆ ನೈಟ್ ಆಗೈತೆ ಗೊತ್ತಿಲ್ಲ, ಅಷ್ಟು ರಶ್ ಇತ್ತು ಜನ.
ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, thank you so much. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ವೀಡಿಯೋ ನೋಡಿಲ್ಲ, ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.